I will take care of everything. ಇದು ಈ ಬಾರಿಯ I P L ಆರಂಭಕ್ಕೂ ಮುನ್ನ ಜಿತೇಶ್ ಶರ್ಮಾ R C B ಅಭಿಮಾನಿಗಳಿಗೆ ಕೊಟ್ಟ ಮಾತು. ಈಗ ಆ ಮಾತನ್ನ ಜಿತೇಶ್ ಶರ್ಮಾ ಉಳಿಸಿಕೊಂಡಿದ್ದಾರೆ. ಆರ್ ಸಿ ಬಿಯನ್ನ ಕ್ವಾಲಿಫೈಯರ್ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಲೀಗ್ ಹಂತದ ಕೊನೆಯ ಮ್ಯಾಚ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಆರ್ ಸಿ ಬಿ ಭರ್ಜರಿ ಜಯ ಸಾಧಿಸಿದೆ. ಈ ಗೆಲುವಿನೊಂದಿಗೆ ಕ್ವಾಲಿಫೈಯರ್ ಒನ್ ಕಾದಾಟಕ್ಕೆ ಬೆಂಗಳೂರು ಪಡೆ ಕ್ವಾಲಿಫೈ ಆಗಿದೆ. ಲಕ್ನೋ ಅಂಗಳದಲ್ಲಿ ನಡೆದ ಪಂದ್ಯದಲ್ಲಿ ಗೆಲ್ಲಲು ಇನ್ನೂರ ಇಪ್ಪತ್ತೆಂಟು ರನ್ಗಳ ಬೆಟ್ಟದಂತಹ ಗುರಿಯನ್ನ ಬೆನ್ನಟ್ಟಿದ ಆರ್ ಸಿ ಬಿಗೆ ಅಮೋಘ ಆರಂಭ ಸಿಕ್ತು. ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಲಕ್ನೋ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಐದು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಅರವತ್ತೊಂದು ರನ್ ಕಲೆ ಹಾಕಿದ್ರು. ಸಾಲ್ಟ್ ಹತ್ತೊಂಬತ್ತು ಎಸೆತದಲ್ಲಿ ಮೂವತ್ತು ರನ್ ಬಾರಿಸಿ ಔಟ್ ಆದ್ರು. ಸಾಲ್ಟ್ ಔಟ್ ಆದ ನಂತರವೂ ಕೊಹ್ಲಿ ಅಬ್ಬರಿಸಿದ್ರು. ಮತ್ತೊಂದು ಎಂಡ್ನಲ್ಲಿ ಮಯಾಂಕ್ ಕೊಹ್ಲಿಗೆ ತಕ್ಕ ಸಾಥ್ ನೀಡಿದ್ರು. ಮೂವತ್ತು ಎಸೆತಗಳಲ್ಲಿ ಹತ್ತು ಫೋರ್ಗಳ ಸಹಿತ ಐವತ್ತ ನಾಲ್ಕು ರನ್ ಬಾರಿಸಿದ ಕೊಹ್ಲಿ ಪೆವಿಲಿಯನ್ ಸೇರಿದ್ರು. ಲಿಯಾಮ್ ಲಿವಿಂಗ್ಸ್ಟೋನ್ ಕಳಪೆ ಆಟ ಮುಂದುವರೆಸಿದ್ರು. ಆನಂತರ ಶುರುವಾಗಿದ್ದೇ ಕ್ಯಾಪ್ಟನ್ ಜಿತೇಶ್ ಶರ್ಮಾರ ರೌದ್ರಾವತಾರ. ಎಲ್ ಎಸ್ ಜಿ ಬೌಲಿಂಗ್ ದಾಳಿಯನ್ನ ಜಿತೇಶ್ ಅಕ್ಷರಶಃ ಧೂಳಿಪಟ ಮಾಡಿದ್ರು. ಮೈದಾನದಲ್ಲಿ ಬೌಂಡ್ರಿಗಳ ಸುರಿಮಳೆ ಸುರಿಸಿದ್ರು. ಕೇವಲ ಇಪ್ಪತ್ತೆರಡು ಎಸೆತಗಳಲ್ಲಿ ಅರ್ಧಶತಕದ ಗಡಿ ದಾಟಿದ್ರು. ಒಟ್ಟಾರೆ ಮೂವತ್ತ ಮೂರು ಎಸೆತಗಳಲ್ಲಿ ಎಂಟು ಫೋರ್ ಮತ್ತು ಆರು ಸಿಕ್ಸ್ ಸಹಿತ ಎಂಬತ್ತೈದು ರನ್ ಚಚ್ಚಿದ್ರು. ಇನ್ನು ಎಂಟು ಎಸೆತಗಳು ಬಾಕಿ ಇರುವಂತೆಯೇ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಮಯಾಂಕ್ ಅಗರ್ವಾಲ್ ಇಪ್ಪತ್ತ ಮೂರು ಎಸೆತಗಳಲ್ಲಿ ಅಜೇಯ ನಲವತ್ತ ಒಂದು ರನ್ ಗಳಿಸಿದ್ರು. ಮತ್ತೊಂದು ಕಡೆ ಟೂರ್ನಿಯುದ್ದಕ್ಕೂ ಕಳಪೆ ಫಾರ್ಮ್ ಸುಳಿಗೆ ಸಿಲುಕಿದ್ದ ಪಂತ್ ನಿನ್ನೆಯ ಪಂದ್ಯದಲ್ಲಿ ಕೊನೆಗೂ ಅದರಿಂದ ಹೊರಬಂದ್ರು. ಜಸ್ಟ್ ಐವತ್ತೈದು ಎಸೆತಗಳಲ್ಲಿ ಶತಕ ಸಿಡಿಸಿದ್ರು. ಅರವತ್ತ ಒಂದು ಎಸೆತಗಳಲ್ಲಿ ಹನ್ನೊಂದು ಬೌಂಡ್ರಿ ಮತ್ತು ಎಂಟು ಸಿಕ್ಸ್ ಸಹಿತ ನೂರ ಹದಿನೆಂಟು ರನ್ ಚಚ್ಚಿದ್ರು. ಇದರಿಂದ ಲಕ್ನೋ ಇಪ್ಪತ್ತು ಓವರ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ಇನ್ನೂರ ಇಪ್ಪತ್ತೇಳು ರನ್ ಕಲೆ ಹಾಕಿತು. ಆರ್ ಸಿ ಬಿ ಗೆಲುವಿಗೆ ಬಿಗ್ ಟಾರ್ಗೆಟ್ ನೀಡಿತು. ಕೊನೆಗೆ ನಾಯಕ ಜಿತೇಶ್ ಶರ್ಮಾ ಆರ್ಭಟದಿಂದ ಆರ್ ಸಿ ಬಿ ಈ ದೊಡ್ಡ ಗುರಿಯನ್ನ ಬೆನ್ನಟ್ಟಿ ಕ್ವಾಲಿಫೈಯರ್ ಹಂತಕ್ಕೆ ತೇರ್ಗಡೆಯಾಗಿದೆ. ಇನ್ನು ಮತ್ತೊಂದು ಕಡೆ I P ಎಲ್ನಲ್ಲಿ ಈವರೆಗೂ ಕಪ್ ಗೆಲ್ಲದಿರುವ ತಂಡಗಳ ಪೈಕಿ ಪಂಜಾಬ್ ಕಿಂಗ್ಸ್ ತಂಡ ಕೂಡ ಒಂದು. ಹದಿನೇಳು ವರ್ಷಗಳ I P L ಇತಿಹಾಸದಲ್ಲಿ ಒಮ್ಮೆಯೂ ಪಂಜಾಬ್ ಕಪ್ ಗೆದ್ದಿಲ್ಲ. ಆದರೆ ಸೀಸನ್ ಹದಿನೆಂಟರಲ್ಲಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಬೇಕು ಅಂತ ಪ್ರೀತಿ ಜಿಂಟಾ ಪಡೆ ಫಿಕ್ಸ್ ಆಗಿದೆ. ಅದಕ್ಕೆ ತಕ್ಕಂತೆ ಟೂರ್ನಿಯಲ್ಲಿ ಅದ್ಭುತ ಪ್ರದರ್ಶನ ನೀಡ್ತಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧದ ಬಿಗ್ ಮ್ಯಾಚ್ನಲ್ಲಿ ಗೆದ್ದು ಕ್ವಾಲಿಫೈಯರ್ ಕಾದಾಟಕ್ಕೆ ಕ್ವಾಲಿಫೈ ಆಗಿದೆ. ಆದರೆ ಪಂಜಾಬ್ ತಂಡದ ಈ ಪ್ರಚಂಡ ಯಶಸ್ಸಿಗೆ ಶ್ರೇಯಸ್ ಅಯ್ಯರ್ ನಾಯಕತ್ವವೇ ಪ್ರಮುಖ ಕಾರಣವಾಗಿದೆ. ಮೆಗಾ ಹರಾಜಿನಲ್ಲಿ ಆಟಗಾರರ ಮೇಲೆ ಧಾರಾಳವಾಗಿ ಹಣ ಸುರಿದ ಫ್ರಾಂಚೈಸಿ ಅಂದರೆ ಅದು ಪಂಜಾಬ್ ಕಿಂಗ್ಸ್. ಇಪ್ಪತ್ತಾರು ಪಾಯಿಂಟ್ ಎರಡು ಏಳು ಕೋಟಿ ನೀಡಿ ಶ್ರೇಯಸ್ ಅಯ್ಯರನ್ನ ಪಂಜಾಬ್ ಬುಟ್ಟಿಗೆ ಹಾಕಿಕೊಂಡಿತ್ತು. ಅಲ್ಲದೆ ತಂಡದ ನಾಯಕತ್ವವನ್ನ ಕೂಡ ನೀಡಿತ್ತು.
ಅದರಂತೆ ಶ್ರೇಯಸ್ ಫ್ರಾಂಚೈಸಿ ಮೇಲಿಟ್ಟ ನಂಬಿಕೆಯನ್ನ ಉಳಿಸಿಕೊಂಡಿದ್ದಾರೆ. ಪ್ರತಿ ಪೈಸೆಗೂ ನ್ಯಾಯ ಒದಗಿಸಿದ್ದಾರೆ. ಚಾಣಾಕ್ಷ ನಾಯಕತ್ವದ ಮೂಲಕ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಅಲ್ಲದೆ ಬ್ಯಾಟಿಂಗ್ನಲ್ಲೂ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಪಂಜಾಬ್ ಎರಡ್ ಸಾವಿರದ ಹದಿನಾಲ್ಕರಿಂದ ಈವರೆಗೂ ಪ್ಲೇ ಆಫ್ಗೆ ಅರ್ಹತೆ ಪಡೆದುಕೊಂಡಿರಲಿಲ್ಲ. ಆದರೆ ಅದ್ಯಾವಾಗ ಶ್ರೇಯಸ್ ತಂಡದ ನಾಯಕರಾಗಿ ನೇಮಕವಾದರು, ಅಂದೇ ಪಂಜಾಬ್ ಫ್ಯಾನ್ಸ್ ಫುಲ್ ಖುಷ್ ಆಗಿದ್ರು. ಯಾಕಂದ್ರೆ ಕಳೆದ I P ಎಲ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನ ಶ್ರೇಯಸ್ ಯಶಸ್ವಿಯಾಗಿ ಮುನ್ನಡೆಸಿದ್ರು. ಟೂರ್ನಿಯುದ್ದಕ್ಕೂ ಆನ್ ಫೀಲ್ಡ್ನಲ್ಲಿ ಶ್ರೇಯಸ್ ಗೇಮ್ ಪ್ಲಾನ್, ಸ್ಟ್ರಾಟಜಿ ಎಲ್ಲವೂ ಆನ್ ಪಾಯಿಂಟ್ ಆಗಿತ್ತು. ಇದರಿಂದ ಶಾರುಖ್ ಖಾನ್ ಪಡೆ ಕಪ್ ಗೆದ್ಕೊಂಡಿತ್ತು. ದೇಶೀಯ ಕ್ರಿಕೆಟ್ನಲ್ಲಿ ಶ್ರೇಯಸ್ ನಾಯಕತ್ವದಲ್ಲೇ ಮುಂಬೈ ಸೈಯದ್ ಮುಸ್ತಾಕ್ ಅಲಿ ಟಿ ಟ್ವೆಂಟಿ ಟೂರ್ನಿಯಲ್ಲಿ ಕಪ್ ಎತ್ತಿ ಹಿಡಿದಿತ್ತು. ಐಪಿಎಲ್ನಲ್ಲಿ ಪಂಜಾಬ್ ಸೇರಿದಂತೆ ಈವರೆಗೂ ಮೂರು ತಂಡಗಳನ್ನು ಶ್ರೇಯಸ್ ಲೀಡ್ ಮಾಡಿದ್ದಾರೆ. ಮೂರಕ್ಕೆ ಮೂರು ತಂಡಗಳನ್ನು ಪ್ಲೇ ಆಫ್ಗೆ ತಲುಪಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಶ್ರೇಯಸ್ ಕ್ಯಾಪ್ಟನ್ಸಿಯಲ್ಲೇ ಪ್ಲೇ ಆಫ್ಗೆ ಎಂಟ್ರಿ ನೀಡಿತ್ತು. ಅದೇನೇ ಇರಲಿ, ಕ್ವಾಲಿಫೈಯರ್ ಫೈಟ್ಗಳಲ್ಲಿ ಪಂಜಾಬ್ ಗೆಲುವಿನ ಓಟ ಮುಂದುವರಿಸುತ್ತಾ, ಮತ್ತೊಂದು ಕಡೆ ಆರ್ ಸಿ ಬಿ ತಂಡ ಫೈನಲ್ ಹಂತಕ್ಕೇರುತ್ತಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.